Hi everyone, welcome to Knowledge Prapancha. ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಲಾಸ್ಟ್ವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬೆಳಕಿನಿಂದ ದೂರ ಸರಿಯುವ ಕೀಟ ಯಾವುದು? ಆಪ್ಷನ್ ಎ ತಿಗಣೆ, ಆಪ್ಷನ್ ಬಿ ನೊಣ, ಆಪ್ಷನ್ ಸಿ ಸೊಳ್ಳೆ, ಆಪ್ಷನ್ ಡಿ ಜೇಡ. ಕರೆಕ್ಟ್ ಆನ್ಸರ್ is ತಿಗಣೆ. ಭಾರತದಲ್ಲಿ ಸಿಂಹವು ಅತಿ ಹೆಚ್ಚಾಗಿ ಕಂಡುಬರುವ ರಾಜ್ಯ ಯಾವುದು? Option A Uttar Pradesh, option B Madhya Pradesh, option C Kerala, option D Rajasthan. Correct answer is Madhya Pradesh. ಶ್ರೀಗಂಧದ ಕಾಡು ಇಲ್ಲದ ಭಾರತದ ರಾಜ್ಯ ಯಾವುದು? Option A Rajasthan, option B Punjab, option C Haryana, option D Gujarat. Correct answer is Gujarat. ವ್ಯವಸಾಯದಲ್ಲಿ ಹೆಚ್ಚಾಗಿ ರಸಗೊಬ್ಬರವನ್ನು ಉಪಯೋಗಿಸುವ ರಾಜ್ಯ ಯಾವುದು? Option A Manipur, option B Mizoram, option C Assam, option D Kerala. Correct answer is Manipur. ಅತಿ ಹೆಚ್ಚು ಚಹಾ ಬೆಳೆಯುವ ಭಾರತದ ರಾಜ್ಯ ಯಾವುದು? Option A Sikkim, option B Assam, option C Nagaland, option D Kerala. Correct answer is Assam. ಭಾರತದಲ್ಲಿ ಅತಿ ಹೆಚ್ಚು ಮೀನು ಉತ್ಪಾದಿಸುವ ರಾಜ್ಯ ಯಾವುದು? Option A Tamil Nadu, option B Punjab, option C Andhra Pradesh, option D Karnataka. Correct answer is Andhra Pradesh. ಭೂಮಿಯ ಮೇಲೆ ಪಾದವನ್ನೇ ಸ್ಪರ್ಶಿಸದ ಪಕ್ಷಿ ಯಾವುದು? ಆಪ್ಷನ್ ಎ ಹರಿಯಾಲ ಪಕ್ಷಿ, ಆಪ್ಷನ್ ಬಿ ಗೀಜಗ, ಆಪ್ಷನ್ ಸಿ ಚಕ್ರವಾಕ, ಆಪ್ಷನ್ ಡಿ ಕೊಕ್ಕರೆ. ಕರೆಕ್ಟ್ ಆನ್ಸರ್ is ಹರಿಯಾಲ ಪಕ್ಷಿ. ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಜಿಂಕೆ.
Correct answer is ಹುಲಿ. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕಾಗೆ, ಆಪ್ಷನ್ ಸಿ ಗುಬ್ಬಚ್ಚಿ, ಆಪ್ಷನ್ ಡಿ ನವಿಲು. ಕರೆಕ್ಟ್ ಆನ್ಸರ್ is ನವಿಲು. ಸುಪ್ರಸಿದ್ಧ ಗುಲಾಬಿ ತೋಟವಿರುವ ಸ್ಥಳ ಎಲ್ಲಿದೆ? Option A Delhi, option B Bengaluru, option C Chandigarh, option D Chennai. Correct answer is Chandigarh. ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಕಾಣಬಹುದು? Option A Gujarat, option B Kerala, option C Karnataka, option D Madhya Pradesh. Correct answer is Madhya Pradesh.